Hi hello friends, welcome back to my channel Kavya Lifestyle Vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋನಲ್ಲಿ ಒಂದು ರೀಕ್ಯಾಪ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೆಪ್ಟೆಂಬರಲ್ಲಿ ನಾವು ಆಟೋನ ಬೈ ಮಾಡಿದ್ವಿ. ತುಂಬ ಜನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಾ ಇದೆ. ಈಗ ತುಂಬ ಜನ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ತೌಸಂಡ್ ಪ್ಲಸ್ ನ್ಯೂ ಸಬ್ಸ್ಕ್ರೈಬರ್ಸ್. ಅವರಿಗೆಲ್ಲರಿಗೋಸ್ಕರ ಒಂದು ರೀಕ್ಯಾಪ್ ವಿಡಿಯೋ ಹಾಕೋಣ ಅಂತ ಅಂದ್ಕೊಂಡೆ. ಹಾಗೆ ಇದು ನಮ್ಮ ಸ್ಪೆಷಲ್ ಮೂಮೆಂಟ್ ಆಗಿರೋದ್ರಿಂದ ಫಸ್ಟ್ ಡೇ ಏನು ಪೂಜೆನ ಮಾಡಿಸಿದ್ವಿ ಆಟೋಗೆ, ಅದನ್ನು ನಾನು ಎಲ್ಲೂ ಶೇರ್ ಮಾಡ್ಕೊಂಡಿರಲಿಲ್ಲ. ಈ ಮೆಮೊರಿ ನಮಗೆ ತುಂಬಾ ಇಂಪಾರ್ಟೆಂಟು. ನಿಮಗೆ ತೋರಿಸೋದ್ರ ಮುಖಾಂತರ ನಾನು ಈ ವಿಡಿಯೋನ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡ್ತಿದ್ದೀನಿ ಇವತ್ತು ಯೂಟ್ಯೂಬಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಹಾಗೇ ಆಗುತ್ತೆ. ಹಾಗೆ ನಮಗೆಲ್ಲರಿಗೂ ದೊಡ್ಡವ್ರು ನೋಡ್ತಿರೋರೆಲ್ಲರೂ ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋ ಒಳಗಡೆ ಹೋಗೋಣ. ಗೊತ್ತಲ್ಲ, ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಹಸ್ಬೆಂಡ್ ತುಂಬ ದಿನದ ಕನಸು ನೆರವೇರ್ತಾ ಇದೆ ಅಂತಲೇ ಹೇಳ್ಬೋದು. ಅವರ ಒಂದು ಶ್ರಮಕ್ಕೆ, ನಾವು ಪಟ್ಟಿರುವಂಥ ಶ್ರಮಕ್ಕೆ ಇದೊಂದು ಫಲಿತಾಂಶ. ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸ್ಟೆಪ್ನ ಎತ್ತಿಡ್ತಾ ಇದ್ದೀವಿ ಅಂತ. ನನ್ನ ನಮಗೋಸ್ಕರ ಎಲ್ಲರೂ ಪ್ರೇ ಮಾಡಿ, ಎಲ್ಲ ಒಳ್ಳೆಯದನ್ನೇ ಬಯಸಿ, ಈವಿಲ್ಲ ಇರಬಾರ್ದು. ಓಕೆ, ಹಾಯ್ ಚಿನಿ. ಇದು ನಿನ್ನೆ ತಾನೇ ತಿರುಪತಿಗೆ ಹೋಗಿ ಬಂದ್ವಿ. ಸಾತ್ವಿಕು ಅಪ್ಪ ಎಲ್ಲ ಬಾಡಿ ಮಾಡಿಸ್ಕೊಂಡಿದ್ದಾರೆ. ನಾನು ಹೇರ್ ಕಟ್ ಮಾಡಿದ್ದೀನಿ, ನೋಡ್ಬೋದು, ತುಂಬ ಚಿಕ್ಕದಾಗಿದೆ ಹೇರ್ಸು. ಸೊ ಹೋಗ್ತಾ ಹೋಗ್ತಾ ತುಂಬಾ ಕಂಟೆಂಟ್ನ ಇಟ್ಕೊಂಡಿದ್ದೀನಿ ವಿಡಿಯೋ ಮಾಡೋದಕ್ಕೆ. ಖಂಡಿತ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೈಡಿಗೆ ಬಾ.
ಹೆಂಗಿದೆ? ರೆಡಿ ಆದಾ? ಹೋಗೋಣ ಶಾಪಿಗೆ. ಏನಿದು? ಇಲ್ಲ ಸರ್, ಚೆನ್ನಾಗಿದ್ಯಾ? ಬಿಡು, ಇರು, ಆಮೇಲೆ ಹತ್ತೀನಿ. ಈ ಕಡೆ ತಿರ್ಗಿಸ್ತೀನಿ ಇರು, ತಿರ್ಗಿಸ್ತೀನಿ ಇರು.
ಕಂಗ್ರ್ಯಾಚುಲೇಷನ್ಸ್.
ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕೋಕ್ಕಿಂತ ಮುಂಚೆ ಮನೆ ದೇವ್ರನ್ನ ನೆನೆಸ್ಕೊಂಡು ಮನೆಯಲ್ಲಿ ದೀಪ ಹಚ್ಚೋದು ನಮ್ಮ ಮನೆ ಅಭ್ಯಾಸ. ನಮ್ಮ ಮನೆ ದೇವರು ಬಂದು ಕಾಲಭೈರವೇಶ್ವರ. ಸೋಮವಾರದ ಹೊತ್ತು ವಿಶೇಷ ಪೂಜೆ ಇರುತ್ತೆ. ಮನೆಯಲ್ಲಿ ಕಾಮನ್ ಆಗಿ ಯಾವಾಗಲೂ ಪೂಜೆ ನಡೀತಾ ಇರುತ್ತೆ.
ಪೂಜೆನ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸಂಜೆ ಗಾಡಿನ ತೊಗೊಂಬಂದರು, ಅದಕ್ಕೋಸ್ಕರನೇ ನಿಮಗೆ ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ಲೈಟಿಂಗ್ ಕಡಿಮೆ ಥರ ಅನ್ನಿಸ್ತಾ ಇದೆ. ನಾವಿಲ್ಲಿ ವಿನಾಯಕ ದೇವಸ್ಥಾನಕ್ಕೆ ಹೋಗಿದ್ವಿ. ವಿಘ್ನಗಳನ್ನು ನಿವಾರಣೆ ಮಾಡೋವಂಥ ವಿನಾಯಕ ಯಾವತ್ತೂ ಮೊದಲನೇ ಸ್ಥಾನದಲ್ಲೇ ಇರ್ತಾರಲ್ವ ಪೂಜೆ ಪುನಸ್ಕಾರ ಅಂತಂದರೆ. ಅದಕ್ಕೋಸ್ಕರ ನಾವು ಫಸ್ಟು ವಿನಾಯಕ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಪೂಜೆನ ಮಾಡಿಸಿ ಗಾಡಿಗೂ ಪೂಜೆ ಮಾಡಿಸ್ತಾ ಇದ್ದೀವಿ. ಈ ದೇವಸ್ಥಾನ ಪರ್ಟಿಕ್ಯುಲರ್ಲಿ ಹೊಸ ಗಾಡಿಗಳನ್ನು ತೊಗೊಂಬಂದರೆ ಫಸ್ಟ್ ಇಲ್ಲಿ ತೊಗೊಂಬಂದು ಪೂಜೆ ಮಾಡಿಸ್ತಾರೆ. ತುಂಬಾ ವಿಶೇಷವಾದಂಥ ದೇವಸ್ಥಾನ. ಹಾಗೆ ವಿಗ್ರಹಗಳೇನೇನಿದೆ ಎಲ್ಲದಕ್ಕೂ ಅಲಂಕಾರ ಎಲ್ಲ ಮುಗಿಸಿದ್ರು ಆಲ್ರೆಡಿ. ನಾವು ಹೋಗೋಷ್ಟರೊಳಗಡೆ ಬೆಣ್ಣೆ ಅಲಂಕಾರ ಮಾಡಿದರು. ನೋಡೋದಕ್ಕೆ ತುಂಬಾ ಒಂದು ಪಾಸಿಟಿವ್ ವೈಬ್ ಕೊಡ್ತಿತ್ತು.
ಎಲ್ಲಿ ಮಗನೇ ನಾಮ ನೀನೆಲ್ಲಪ್ಪು? And we are here.
ಏಯ್, ನಾನು ಫೋಟೋ ಇಟ್ಕೊಂಡಾರ ನೋಡಿ, ಬಿಟ್ಬಿಟ್ಟು.
ಒಳ್ಳೆ ಗಳಿಗೆನ ನೋಡಿ ಪುರೋಹಿತರು ಬಂದು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಆವತ್ತಿನ ದಿನ ಈವ್ನಿಂಗ್ ಆಗಿರೋದ್ರಿಂದ ನಮಗೆ ದೊಡ್ಡ ಹಾರ ಸಿಗಲಿಲ್ಲ ಗಾಡಿಗೆ. ನನ್ನ ಹಸ್ಬೆಂಡ್ಗೆ ಸ್ಯಾಟಿಸ್ಫೈಯೇ ಇರಲಿಲ್ಲ ಚಿಕ್ಕ ಹಾರ ಹಾಕೋದಕ್ಕೆ. ಅಂದರೆ ಗೊತ್ತಲ್ವಾ, ಹೊಸ್ದಾಗಿ ತೊಗೊಂಡಿರೋ ಆಟೋ ಅಂತಂದರೆ ಹೊಸ್ದಾಗಿ ಬಂದಿರೋ ಹೆಂಡ್ತಿ ಲೆಕ್ಕ, ಅದಕ್ಕೆ ಚಿಕ್ಕದಾಗಿ ಹಾರ ಹಾಕೋಕ್ಕೆ ಅವ್ರಿಗೆ ಇಷ್ಟನೇ ಇರಲಿಲ್ಲ. ಬಟ್ ಸಿಗಲಿಲ್ಲ ಆ್ಯಕ್ಚುಲಿ. ಇದು ಸಿಕ್ಕಿದ್ದಿದ್ರೆ ಖಂಡಿತ ಅವ್ರು ತೊಗೋತಾ ಇದ್ರು. ನೆಕ್ಸ್ಟ್ ಚಾನ್ಸ್ನ ಅವ್ರು ಮಿಸ್ ಮಾಡದೆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋದಾಗ ಪೂಜೆ ಮಾಡ್ಸೋಕ್ಕೆ ಅಂತ ತೊಗೊಂಡೋದಾಗ ದೊಡ್ಡ ಹಾರನೇ ತೊಗೊಂಬಂದಿದ್ರು. ನಾನು ಆ ವಿಡಿಯೋನ ಹಾಕಿದ್ದೀನಿ ಕೂಡ, ಕಾರ್ಡ್ಸಲ್ಲಿ ಕೊಡ್ತೀನಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಖಂಡಿತ ಹೋಗಿ ಆ ವಿಡಿಯೋನ ಚೆಕ್ಔಟ್ ಮಾಡಿ. ನಾವು ಅಂದ್ಕೊಂಡಿದ್ದೆ ಒಂದು, ಅವತ್ತು ಆಗಿದ್ದೇ ಒಂದಾಗಿತ್ತು. ಏನಾಯಿತು ಎತ್ತಾಯಿತು ಅನ್ನೋದನ್ನ ಕೂಡ ಹೋಗಿ ಚೆಕ್ಔಟ್ ಮಾಡಿ. ಇಲ್ಲಿ ನಾವೇ ಆಟೋಗೆ ಏನು ಹಾರ ಹಾಕಬೇಕು, ಎಲ್ಲ ಯಾವ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ ಹಾರನ ಹಾಕಿದ್ವಿ. ಸಾತ್ವಿಕ್ ತುಂಬಾ ತರಲೆ ಮಾಡ್ತಿದ್ದ, ಅಲ್ಲೋಗೋದು ಇಲ್ಲೋಗೋದು ಅಂತ ಹೇಳಿ ಅವನನ್ನ ಇಟ್ಕೊಂಡು ಮ್ಯಾನೇಜ್ ಮಾಡ್ಕೊಂಡಿದ್ವಿ. ನಮ್ಮ ಕಷ್ಟಗಳಲ್ಲಾಗಿರ್ಬೋದು ಸುಖಗಳಲ್ಲಾಗಿರ್ಬೋದು ಸದ್ಯಕ್ಕೆ ನಮಗೆ ಸಪೋರ್ಟಾಗಿ ನಿಂತಿರೋದು ಅಂತಂದರೆ ನನ್ನ ತಮ್ಮ ಮಾತ್ರ, ನನ್ನ ಸ್ವಂತ ತಮ್ಮ. ಅವ್ರ ಅಪ್ಪ ಅಮ್ಮ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ಏನೋ ಅಷ್ಟಕ್ಕಷ್ಟೇ. ನನ್ನ ತಮ್ಮ ಬಂದು ಫುಲ್ ಸಪೋರ್ಟ್ ನಮ್ಮ ಸೈಡ್ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗುತ್ತೆ ಅವನಾದರೂ ನಮ್ಮ ಸೈಡ್ ಇದ್ದಾನಲ್ವ ಅಂತ ಹೇಳಿ. ನಮ್ಮ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಅವನು ಭಾಗಿಯಾಗಿರ್ತಾನೆ. ಇಲ್ಲಿ ಅವನೇ ವಿಡಿಯೋ ಮಾಡ್ತಿದ್ದಾನೆ, ಅವನಿಗೆ ವಿಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ, ಸೊ ಅದಕ್ಕೆ ತೋರಿಸ್ತಾ ಇಲ್ಲ ನಾನು. ಅವನಿಗೂ ತುಂಬ ಖುಷಿ ಆಯಿತು, ಕಂಗ್ರ್ಯಾಚುಲೇಷನ್ಸ್ ಹೇಳ್ದ. ಹಾಗೆ ಪಾರ್ಟಿ ಯಾವಾಗ ಕೊಡ್ತೀರಾ ಹಾಗೆ ಹಿಂಗೆ ಅಂತ ರೇಗಿಸ್ಕೊಂಡಿದ್ದ. ಅದೊಂದು ಕಡೆ ಆದರೆ ಇಲ್ಲಿ ಪೂಜೆಗೆ ಬರೋಣ. ಚೆನ್ನಾಗಿ ಪೂಜೆ ಮಾಡಿದ್ರು ಪುರೋಹಿತರು. ಅಕ್ಷತೆ ಕಾಳೆಲ್ಲ ಕೊಟ್ಟು ಅಕ್ಷತೆ ಕಾಳನ್ನ ಗಾಡಿ ಮೇಲೆ ಹಾಕಿಸಿ, ಮತ್ತು ಏನು ದೇವ್ರ ಹತ್ರ ಇರುವಂಥ ತೀರ್ಥದ ನೀರೇನಿರುತ್ತೆ ಅದೆಲ್ಲ ಗಾಡಿ ಮೇಲೆ ಹಾಕಿ ಅರಿಶಿನ ಕುಂಕುಮ ಮತ್ತು ಓಂ ನಾಮ ಸ್ವಸ್ತಿಕ್ ನಾಮಗಳೆಲ್ಲ ಏನೇನಿರುತ್ತೆ ಅದನ್ನೆಲ್ಲ ಗಾಡಿ ಮೇಲೆ ಬರೆದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿ ಕೊಟ್ಟರು. ಯಾವುದೇ ವಿಘ್ನಗಳು ಬರದೇ ಇರೋ ರೀತಿ ಚೆನ್ನಾಗಿ ಓಡಲಿ ಗಾಡಿ ಅಂತ ಹೇಳಿ ಪೂಜೆ ಮಾಡಿಕೊಟ್ರು. ತುಂಬಾ ತೃಪ್ತಿ ಆಯಿತು. ಹೇಳೋಕ್ಕೆ ಮಾತುಗಳು ಬರ್ತಿಲ್ಲ ನನಗೆ, ತುಂಬ ಚೆನ್ನಾಗಿ ಪೂಜೆ ಆಯಿತು. ಆ ಫ ಫಸ್ಟ್ ಡೇ ಗಾಡಿ ತೊಗೊಂಬಂದಿರೋದನ್ನ ಯಾರ ಕೈಯಲ್ಲೂ ಮರೆಯೋಕ್ಕಾಗಲ್ಲ ಅಲ್ವಾ? ಸೊ ಆ ಒಂದು ಮೂಮೆಂಟ್ನ ನಾನು ಮಿಸ್ ಮಾಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಮಟ್ಟಿಗೆ ನಾನು ಈ ವಿಡಿಯೋನಲ್ಲಿ ಮಾತಾಡಿದ್ದೀನಿ ಅನ್ನೋದು ನನಗೆ ಗೊತ್ತಿಲ್ಲ, ಒಂದು ವಾಯ್ಸ್ ಓವರ್ ಕೊಡ್ತಾ ಹೋಗ್ತಾ ಇದ್ದೀನಿ ನಾನು ಅಷ್ಟೇ. ತುಂಬಾ ತೃಪ್ತಿಯಿಂದ ಪೂಜೆನ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಹೊರಟ್ವಿ.
ಈ ಕಡೆ ಬಾ, ಇರು, ನೀನೇ ಮಾಡೋದು ಇರು. ಹಿಡ್ಕೊ, ಕೈ ಹಿಡ್ಕೊ. ಏಯ್, ನೀನು ಕೈ ಹಿಡಿ.
ನಾನು
ಹ್ಞೂ. ಲೈಟ್ ಹಾಕ್ಬೇಕಾ?
ಹ್ಞೂ
ಲೈಟ್ ಹಾಕೋದ್ರೆ ಕೈ ಮುಗಿ.
ಏ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾಕೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೇನು ಅನ್ನಿಸ್ತು ಅನ್ನೋದನ್ನು ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ thanks. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.